ಜೈ ಭೀಮ್, ಜೈ ಭೀಮ್. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಶ್ವರತ್ನ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿ ಆಚರಣೆ ಕಾರ್ಯಕ್ರಮವನ್ನ ನಮ್ಮ ಪಂಚಾಯತಿ ಕಚೇರಿಯಲ್ಲಿ ಇವತ್ತು ನಮ್ಮ ತಿಮ್ರಾವತ್ನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ 14 ಗ್ರಾಮಗಳ ಸಾರ್ವಜನಿಕರು ಅವರ ಸಮ್ಮುಖದಲ್ಲಿ ಇವತ್ತು ಒಂದಿನ ಅದ್ದೂರಿಯಾಗಿ ಆಚರಣೆ ಮಾಡ್ಬೇಕನ್ನೋ ಒಂದು ನಿರ್ಣಯ ತಗೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಏನಂತಂದ್ರೆ, ಹಲವಾರು ವರ್ಷಗಳಿಂದ ಈ ಕೋವಿಡ್ ಇರ್ಬೋದು ಅಥವಾ ಈ ಏಪ್ರಿಲ್ ತಿಂಗಳಲ್ಲಿ ಪದೇ ಪದೇ ಎಲ್ಲ ಚುನಾವಣಾ ನೀತಿ ಸಂಹಿತೆಗಳು ಬರ್ತಾ ಇದ್ದ ಕಾರಣ ಪ್ರತಿ ಸಲ ಸರಳವಾಗಿ ಆಚರಣೆ ಮಾಡಿ ಅನ್ನೋ ಕಾರಣದಿಂದ ಯಾವತ್ತೂ ಸಹ ನಾವು ಒಂದು ಸಡಗರವಾಗಿ ಈ ಜನ್ಮ ಜಯಂತಿಯನ್ನು ಆಚರಣೆ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತಿನ ವರ್ಷ ಯಾವುದೇ ಅಂತ ಚುನಾವಣಾ ನೀತಿ ಸಂಹಿತೆಗಳು ಜಾರಿಯಲ್ಲಿ ಇರದ ಕಾರಣ ಅದ್ದೂರಿಯಾಗಿ ಎಲ್ಲಾ ಕಚೇರಿಗಳಲ್ಲೂ ಸಡಗರದಿಂದ ಆಚರಣೆ ಮಾಡಿ ಅಂತ ಮೊನ್ನೆ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು ನಮಗೆ ಸೂಚನೆ ಕೊಟ್ಟಿದ್ದರ ಮೇರೆಗೆ ಆ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯೊಂದಿಗೆ ಚರ್ಚಿಸಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಯಾವ ರೀತಿ ಮಾಡಬೇಕು ಇದರ ರೂಪುರೇಷೆಗಳಂತ ಎಲ್ಲ ತೀರ್ಮಾನ ಮಾಡಿ ಇವತ್ತಿಷ್ಟು ಚೆನ್ನಾಗಿ ನಮಗೆ ಅದೊಂದು ಮೂಡಿ ಬಂದಿರೋದಕ್ಕೆ ನಮ್ಮೆಲ್ಲರ ಸಹಕಾರ ಕೂಡ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಎಲ್ಲ ನಮ್ಮ ಬಂದಿರತಕ್ಕಂಥ ಎಲ್ಲರಿಗೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿಯ ಶುಭಾಶಯಗಳನ್ನು ನಾನು ಕೋರೋದಕ್ಕೆ ಮೊದಲಿಗೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಈ ಒಂದು ಜಯಂತಿ ಆಚರಣೆ ಕಾರ್ಯಕ್ರಮನ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಯುತ ವೆಂಕಟರಮಣಪ್ಪರವರು ವಹಿಸಿದ್ದಾರೆ. ಮೊದಲಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಆದರದ ಸ್ವಾಗತವನ್ನ ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಹಾಗೂ ಎಲ್ಲ ಗ್ರಾಮಗಳ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮತ್ತೆ ಹಿರಿಯ ಮುಖಂಡರಾದಂಥ TR ಶಂಕರಣ್ಣರವರು, ಆಮೇಲೆ ನಮ್ಮ ಭೂಪತ್ ರೆಡ್ಡಣ್ಣವರು, ಸನ್ಯಾಸಪಲ್ಲಿ ರಾಜಣ್ಣ ಅವರು, ಮತ್ತೆ ನಮ್ಮ ಮಾಜಿ ಉಪಾಧ್ಯಕ್ಷ ಅಂತ ಜಯರಾಮ್ ರೆಡ್ಡಿ ಸರ್ ಅವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇವತ್ತು ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾಗಿದೆ. ನಿಮಗೂ ಸಹ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಾಬಾ ಸಾಹೇಬ್ರ ಬಗ್ಗೆ ಹೇಳೋದಕ್ಕೆ ನಮ್ಮಲ್ಲಿ ಈಗ ಒಂದಷ್ಟು ವಾಗ್ಮಿಗಳು ಇದ್ದಾರೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಅದು ಸಮುದ್ರದಲ್ಲಿ ಒಂದು ಹನಿಯಷ್ಟು ಮಾತ್ರ ಆಗತ್ತೆ. ನಮ್ಗೆ ಇದು ತಿಳಿದಿರೋದು ಅಲ್ಪ ಮಾತ್ರ. ಕೆಲವು ವಿಷಯಗಳೇನಂದ್ರೆ, ಸಮಾಜದಲ್ಲಿ ತುಂಬಾ ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ತಾಂಡವಾಡ್ತಿರ್ತಕ್ಕಂಥ ಜಾತಿ ವ್ಯವಸ್ಥೆ ಮತ್ತು ಸಾಮಾಜಿಕ ತಾರತಮ್ಯಗಳ ವಿರುದ್ಧ ಅದರ ಕಬಂಧ ಬಾಹುಗಳಿಗೆ ಸಿಲುಕಿ ಅನುಭವಿಸಿರ್ತಕ್ಕಂಥ ನೋವಿನಿಂದ ಈ ಒಂದು ಸಮಾಜಕ್ಕಾಗ್ಲಿ ಜನಕ್ಕಾಗ್ಲಿ ಜಾತಿಯ ವ್ಯವಸ್ಥೆಯನ್ನ ನಿರ್ಮೂಲನೆ ಮಾಡ್ಬೇಕಂತ ಪಣ ತೊಟ್ಟು ಶಿಕ್ಷಣದಿಂದ ಮಾತ್ರ ಅದು ಸಾಧ್ಯ ಆಗತ್ತೆ. ಜೊತೆಗೆ ನಾವೆಲ್ಲ ಸಂಘಟಿತರಾಗಿರ್ಬೇಕು, ಸಂಘಟನೆ ಜೊತೆಗೆ ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನ ನಾವು ಗಳಿಸಬೇಕು ಅಂತ ಎಲ್ಲ ರೀತಿಯಲ್ಲೂ ಹೋರಾಟ ಮಾಡಿ ಕೊನೆಗೆ ಸ್ವತಂತ್ರ ಬಂದ ನಂತರ ನಮ್ಮ ಭಾರತ ದೇಶವನ್ನು ಯಾವ ರೀತಿ ನಡೆಸಬೇಕು, ಸ್ವತಂತ್ರ ಬ್ರಿಟಿಷರು ನಡೆಸ್ತಾ ಇರ್ತಕ್ಕಂಥ ಆಡಳಿತಕ್ಕೂ ನಮಗೆ ಸ್ವತಂತ್ರ ಕೊಟ್ಮೇಲೆ ನೀವು ಯಾವ ರೀತಿ ನಡೆಸ್ತೀರಾ ಅಂತ ಅವರೊಂದು ಕೊಟ್ಟಾಗ ನಮ್ಮ ದೇಶ ಮುಂದೆ ಯಾವ ರೀತಿ ಮುನ್ನಡಿಬೇಕು ಅಂತ ಒಂದು ನಮ್ಮ ಎಲ್ಲ ಮೂರು ಧರ್ಮಗಳು, ಭಗವದ್ಗೀತೆ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಈ ಮೂರು ಧರ್ಮಗಳಿಗೂ ಸೇರಿ ಎಲ್ಲರೂ ಯಾವ ರೀತಿ ನಡಿಬೇಕಂತ ಒಂದೇ ಒಂದು ಧರ್ಮ, ಅದನ್ನ ಸಂವಿಧಾನ ಅನ್ನೋ ಧರ್ಮವನ್ನು ನಮಗೆ ಕೊಟ್ಟು ಸಮಾನತೆಯನ್ನು ಸಾರಿದಂತಹ ಮಹಾನ್ ಚೇತನ ಅವರು. ಅವರ ಜನ್ಮದಿನದಂದು ಅವರ ಆದರ್ಶಗಳನ್ನ ನಾವು ಅರಿತು, ಅವರ ಆದರ್ಶಗಳು ನಡೆತು ಅದೇ ರೀತಿ ನಾವು ಪಾಲನೆ ಮಾಡ್ಬೇಕಂತ ಕೋರುತ್ತಾ, ನನ್ನ ಒಂದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್, ಜೈ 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 ಭೀಮ್.
Thank you sir. ಈಗ ಮಾತಾ.